ಟ್ರೈ ಮಾಡ್ತಾ ಇದ್ದಾನೆ ನೋಡಿ. Government vehicle government vehicle rash ಆಗಿ ಟ್ರೈ ಮಾಡಿ ನಮ್ಮ ಮೇಲೆ ಹತ್ತಕ್ಕೆ ನೋಡ್ತಾ ಇದ್ದಾನೆ.
ಅದೇನಿದೆ ತೋರ್ಸ್ಬಿಟ್ಟು ಹೋಗಿ. ಯಾಕೆ ಸುಮ್ಮನೆ ಇದು ಮಾಡ್ತೀರಲ್ಲ? ಮಾತಾಡ್ಕೊಂಡಿರಲ್ವಾ ನಿಮ್ಗೆ? ಏನು ಗೈಡ್ಲೈನ್ಸ್ ಇರಲ್ವಾ ಗೌರ್ಮೆಂಟ್ ವೆಹಿಕಲ್ಗೆ?
ಬನ್ನಿ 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 ಬನ್ನಿ. ಗೌರ್ಮೆಂಟ್ ವೆಹಿಕಲ್ ಡ್ರೈವರ್ ಎಷ್ಟು ರ್ಯಾಶ್ ಆಗಿ ಒಂದು ವೆಹಿಕಲ್ ನ ತಡೀತಾ ಇದ್ರು ಕೂಡ ನಮ್ಮ ಮೇಲೆ ಹತ್ತಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಗಾಡಿ, ಬನ್ನಿ ಕೇಳೋಣ. ಏನು ಇವ ಏನು ಇದು, ಎಲ್ಲಿ ಹೋಗ್ತಾ ಇದ್ದಾರೆ? ಲಾಗಿನ್ I D book ಎಲ್ಲಿದೆ? ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ತಮ್ಮ ಹೆಸರು ಹೇಳಿ ಸರ್, ದಯವಿಟ್ಟು ತಮ್ಮ ಹೆಸರು ಹೇಳಿ. ಯಾಕೆ ಆ ಥರ ನೀವು ರ್ಯಾಶ್ ಆಗಿ ಓಡಿಸ್ತಾ ಇದ್ದೀರಾ?
ನೋಡಿ ಸರ್, ಇದು ಇಲ್ಲಿಗೆ ಗಾಡಿ ರಶ್ ಆಯ್ತು.
ಹಾ.
ವಿಡಿಯೋ ನಿಮಗೆ ಅಲ್ಲಿ ಅಲ್ಲಿಗೆ ಗಾಡಿ ರಶ್ ಆಯ್ತು ನೋಡಿ.
ಹೌದಾ? ಏನು ತಮ್ಮ ಹೆಸರು? ಶೇಖ್ ಉನ್ನಿಸಾ. ಅವ್ರು ಯಾರು? ತಮ್ಮ ಹೆಸರು ಏನು ಸರ್? ನಿಸಾರ್ ಅಹಮದ್. ಎಲ್ಲಿ ಹೋಗ್ತಾ ಇದ್ದೀರಾ ತಾವು? ಬೆಂಗಳೂರು. ನಿಮ್ಮ ಲಾಗ್ ಇನ್ I D book ಎಲ್ಲಿದೆ? ನೀವೆಲ್ಲಿ ಹೋಗ್ತಾ ಇದ್ದೀರಾ? ಲಾಗ್ ಬುಕ್ ಎಲ್ಲಿದೆ? ಲಾಗ್ ಬುಕ್ ಇಲ್ಲ. ಏನು ನೀವು ಯಾವ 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 ಕೆಲಸದ ಮೇಲೆ ಹೋಗ್ತಾ ಇದ್ದೀರಾ? ಎಲೆಕ್ಷನ್ ಎಲೆಕ್ಷನ್ ಡ್ಯೂಟಿ. ಯಾವ ಊರವರು?
ಕಾಪಾಡಪ್ಪ, ಗಾಡಿ ನಿಲ್ಸಪ್ಪ. ಡೀಸೆಲ್ ಯಾರ್ದು?
ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ,
ಜನಗಳು ಡೀಸೆಲ್ ಖರ್ಚಾಗುತ್ತೆ. ನಿಲ್ಸಪ್ಪ ಡೀಸ್ ಗಾಡಿ.
ಇದು ಗಾಡಿ ನಮ್ದು.
ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ.
ಗಾಡಿ ಆಫ್ ಮಾಡಿ. ಹಾ ಹಾ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕುಡ್ದಿದ್ದಾರೆ ಇವರು, ಕುಡ್ದು ಬಿಟ್ಟಿದ್ದಾರೆ, ಕುಡ್ದಿದ್ದಾರೆ, ಹೌದು ಕುಡ್ದಿದ್ದಾರೆ, ಕುಡ್ದಿದ್ದಾರೆ.
ಹೌದಾ? ಪೊಲೀಸ್ ಪೊಲೀಸ್ ಇದು ಮಾಡಿ
ಫೋನ್ ಮಾಡಿ, ಪೊಲೀಸರಿಗೆ ಫೋನ್ ಮಾಡಿ.
ಬಂದಿದೆ, ಬರ್ತಾ ಇದೆ, ಬರ್ತಾ ಇದೆ,
ಕುಡ್ದಿದ್ದಾರೆ. ಕರೀರಿ, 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 ಪೊಲೀಸ್ ಪೊಲೀಸ್ ಕರೀರಿ,
ಬರ್ರಿ.
ಕರಿತಾ ಇದೇವಿ.
ಕರೀರಿ, ಕರೀರಿ,
ಒಂದು ನಿಮಿಷ.
ನಾವೇ ಕರಿತೀವಿ, ನಾವೇ ಕರಿತೀವಿ.
ಕರೀರಿ.
ಲಾಕ್ ಬುಕ್ ತೋರಿಸ್ರಿ ಅಂದ್ರೆ ಪೊಲೀಸ್
ಏ ಇಲ್ಲ ಇಲ್ಲ, ಆಯ್ತು.
ಕೇಳಿ, ಇವ್ರು ಕುಡ್ದಿಲ್ವಾ ಕೇಳಿ.
ಏ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇವ್ರು ಕುಡ್ದಿದ್ದಾರೆ, ಕುಡ್ದಿದ್ದಾರೆ.
ಈಗ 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 ನೀವು ಕುಡಿಯಲ್ಲ, ಕುಡಿ ಆಯ್ತು, ನಮಗೆ ಅನುಮಾನ ಇದೆ, ತಪ್ಪೇನಿದೆ?
ಲಾಗ್ ಬುಕ್ ಎಲ್ಲಿದೆ?
ಪೊಲೀಸರು ಎಲ್ಲ ಕಡೆ ಇರ್ತಾರಲ್ವಾ? ಒಂದು ಒಂದು ನಿಮಿಷ ಆಯ್ತು, ಕರಿತೇವೆ ಕರಿತೇವೆ.
ಕರಿತೀವಿ, ಕರಿತೀವಿ, ಕರಿತಾ ಇದ್ದೀವಿ.
ಜೋರಾಗಿ ನುಕ್ಕೊಂಡು ಹೋಗ್ಬಿಟ್ಟು ಪೊಲೀಸ್ ಕರಿತೀನಿ ಅಂತ ಬೇರೆ ಒಬ್ರು ದರ್ಜನ.
ಮಾಡಿದೆ, ಬರ್ತಾ ಇದ್ದಾರೆ, ಬರ್ತಾ ಇದಾರೆ, ಬರ್ತಾ ಇದಾರೆ.
ಈಗ ಯಾವ ಡಿಪಾರ್ಟ್ಮೆಂಟ್?
ಪೊಲೀಸ್ ಬರ್ತಾರೆ.
ವಕ್ಫ್ ಬೋರ್ಡ್ದು ವಕ್ಫ್ ಬೋರ್ಡ್ದು ಇದು ವಕ್ಫ್ ಬೋರ್ಡ್ ಅಂತಂದ್ರೆ ಏನು ಸ್ವಂತಕ್ಕೆ ಇದು ಮಾಡಕ್ಕಿದೀಯಾ?
ಹಾ,
ವಕ್ಫ್ ಬೋರ್ಡ್ ಅಂದ್ರೆ
ನಾನು ಸ್ವಂತಕ್ಕೆ ನಾನು ಸ್ವಂತಕ್ಕೆ ಹೋಗಿಲ್ಲ,
ಹಾ
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಇದೆ ಇಲ್ಲಿ,
ಚುನಾವಣೆ ಕೆಲಸ
ಹಾ
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಇದೆ,
ಮುಗಿಸ್ಕೊಂಡು ನಾನು ಬರ್ತಾ ಇರೋದು.
ಹಾ ಎಲ್ಲಿದೆ ಇದು?
ಏನ್ರಿ?
ಅಲ್ಲ, ಈಗ ಇದು ವಕ್ಫ್ ಬೋರ್ಡ್ ಅಂತಂದ್ರೆ ಸರ್ಕಾರಿ ವಾಹನ ಅಲ್ವಾ?
ಹೌದು,
ಸರ್ಕಾರಿ ಉದ್ದೇಶಕ್ಕಾಗಿ ಇದು ಮಾಡಿರ್ಬೇಕು.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಇದೆ.
ಈಗ ವಕ್ಫ್ ಬೋರ್ಡ್ ಯಾವ್ದಕ್ಕೆ ಹೋಗಿದ್ದು ಅಂತ ಹೇಳ್ಬೋದಾ?
ನಾನು ಎಲೆಕ್ಷನ್ಗೆ ಹೋಗಿ ಬರ್ತಾ ಇರೋದು, ಎಲೆಕ್ಷನ್ಗೆ ಹೋಗಿ ಬರ್ತಾ ಇರೋದು.
ಆ ಎಲೆಕ್ಷನ್ ಹೋಗಿ ಬರ್ತಾ ಇದ್ದೀರಾ. ಇವ್ ಇವ್ರು ಯಾರು?
ನಮ್ಮ ಡ್ರೈವರು
ನಿಮ್ ಡ್ರೈವರ್? ನಿಮ್ ನಿಮ್ ಡ್ರೈವರು ಸರ್ಕಾರ ಡ್ರೈವರ್?
ಯಾರು? ನಮ್ ಡ್ರೈವರ್ ಅಲ್ಲ, ಏನು ಆಫೀಸರ್ ಡ್ರೈವರ್ ಅವರು.
ಸರ್ಕಾರದ ಡ್ರೈವರು ನಿಮ್ ಡ್ರೈವರ್? ನಾನು ಕೇಳ ಸಿಂಪಲ್ ಆಗಿ ಕೇಳಿದೆ, ನಿಮ್ಮ ಡ್ರೈವರು ಸರ್ಕಾರ ಡ್ರೈವರ?
ಹಾ, ನಮ್ ಡ್ರೈವರು ನಮ್ ಡ್ರೈವರ್ ಅಂತ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಡ್ರೈವರು.
ನಿಮ್ ಡ್ರೈವರು ಸರ್ಕಾರ ಡ್ರೈವರ್? ಹಾ, department Waqf board department driver.
ಹೌದು.
ಅವ್ರು ಯೂನಿಫಾರ್ಮ್ ಹಾಕ್ಬೇಕಲ್ಲ ಡ್ರೈವರು, ಡ್ರೈವರ್ ಯೂನಿಫಾರ್ಮ್ ಹಾಕ್ಬೇಕಲ್ಲ.
ಯಾರು? ಹ್ಮ್
ಯಾವುದೇ ಸರ್ಕಾರಿ ವಾಹನ ಓಡಿಸುವಂತವ್ರು ಯೂನಿಫಾರ್ಮ್ ಹಾಕಿರ್ಬೇಕಲ್ವಾ?
ಹ್ಮ್
ಎಲ್ಲಿದೆ ಯೂನಿಫಾರ್ಮ್? ನೀವು ನೀವು ವಕ್ಫ್ ಬೋರ್ಡ್ ಅದೇ ಇದು ಅಂತೀರಾ, ಸಿಬ್ಬಂದಿನ ಅಧಿಕಾರಿನೋ ಏನು ಗೊತ್ತಿಲ್ಲ. ಯಾಕಂದ್ರೆ ಅಧಿಕಾರಿ ಆದ್ರೆ ಸಾಮಾನ್ಯ ಹಿಂಗ್ ಕೊಡ್ತಾರೆ. ನೀವೇನಾಗಿದ್ರೆ ನನಗೆ ಗೊತ್ತಿಲ್ಲ. ನೀವೇನೋ ಹೇಳ್ತಾ
ಬೋರ್ಡ್ ಎಲೆಕ್ಷನ್ ಇವತ್ತು.
ನೋಡಿ, ಸರ್ಕಾರದ ವೆಹಿಕಲ್ ಹೋಗ್ತಾ ಇದ್ದಾರೆ. ಲಾಗ್ ಬುಕ್ ಇಲ್ಲ, I D card ಇಲ್ಲ, ಯೂನಿಫಾರ್ಮ್ ಹಾಕಿಲ್ಲ. ಓಕೆ, ಪೊಲೀಸ್ ಹಾ ಅವ್ರು ಲಾಗ್ ಬುಕ್ ಅನ್ನ ಕೂಡ ಇಟ್ಕೊಂಡಿಲ್ಲ. ರ್ಯಾಶ್ ಆಗಿ ಡ್ರೈವ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳ್ತಾ ಇದೀವಿ. ಇದು ಆ ಈಗ ನೋಡಿ ಇಲ್ಲಿ K A zero four M K ಎಲ್ಲೋ ಎಲೆಕ್ಷನ್ ಡ್ಯೂಟಿಗೆ ಹೋಗಿ, ಯಾವ್ದು ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ರು ಅಂತ ಕೇಳಿ. ಯಾವ್ದು
ಡ್ರೈವರ್ ಐಡಿ ಎಲ್ಲಿದೆ?
ಎಲೆಕ್ಷನ್ ಡ್ಯೂಟಿ ಯಾವ್ದು ಅಂತ ಕೇಳಿ.
ಇದು ಹೆಂಗೆ ಇದು ಆನ್ ಆಗಿಲ್ಲ?
ಬರ್ತಾ ಇದೆ, ಬರ್ತಾ ಇದೆ, ಅದ್ರಲ್ಲಿ ಬರ್ತಿದೆ, ಬರ್ತಾ ಇದೆ.
ಹಾ, ಸರಿ ಸರಿ.
ನಂದು ನಂದು ಇರ್ಲಿ ಇರ್ಲಿ, ಪರವಾಗಿಲ್ಲ. ಏ ಶ್ರೀನಿವಾಸ್ ಅವರು ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಲಾಗ್ ಬುಕ್ ಇಟ್ಕೊಳ್ಳಿ ಏನಾಗುತ್ತೆ?
ಮಲ್ಲಿಕಾರ್ಜುನ್ ಮಾತಾಡಿ, ಮಲ್ಲಿಕಾರ್ಜುನ್ ಒಬ್ಬೊಬ್ರು ಮಾತಾಡಿ,
ಲಾಗ್ ಬುಕ್ ಇಟ್ಕೊಳ್ಳಲ್ಲ, ಅದು ಆಫೀಸಲ್ಲಿ ಐತೆ ಅಂದ್ರೆ
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಗೌರ್ಮೆಂಟ್ ರೂಲ್ ಇದೆ, ಡ್ರೈವರು ಪಕ್ಕ ಕೂತಿ ಬೆಲ್ಟ್ ಹಾಕಬೇಕು ಅಂತೇಳಿ. ಎಲ್ಲಿ ಹಾಕಿದ್ರೆ? ನೀವು ಹಾಕಿಲ್ಲ, ಇವರು ಹಾಕಿಲ್ವಲ್ಲ? ಹಾ
ಅವ್ರಿಗೆ ಕಾನೂನುಗಳು ಇರಲ್ಲ ಬಿಡಿ, ಅವರೆಲ್ಲ ಅಧಿಕಾರಿಗಳಲ್ವಾ, ಅವ್ರಿಗೆ ಪ್ರಿವಿಲೇಜ್ ಇರ್ತದೆ.
ಹಾ ಇವೆಲ್ಲ ನಿಮ್ಗೆ ಗಾಡಿನ ಸರ್ಕಾರ ಇವೆಲ್ಲ ಪಾಲನೆ ಮಾಡ್ಬೇಕಾಗಿರುತ್ತಲ್ವಾ?
ಕಾನೂನುಗಳು ಬರೀ ಜನಸಾಮಾನ್ಯರಿಗೆ.
ಸರ್ ಸರ್ ಸತ್ಯ ಹೇಳಿ ಸರ್, ಜಾಸ್ತಿ ಹೊತ್ತು ನಾವು ಟೈಮ್ ವೇಸ್ಟ್ ಮಾಡಲ್ಲ.
ಡ್ರೈವರ್ ಡ್ರೈವರ್ ಐಡಿ ಎಲ್ಲಿದೆ ಸರ್? ನಿಮ್ಮ ಐಡಿ ಎಲ್ಲಿದೆ? ನೀವು ವಕ್ಫ್ ವಕ್ಫ್ ಏನು ಇದಾಗಿದ್ದೀರಾ ಅಂತ ಹೇಳಿ
ಎಲ್ಲಿ ಹೋಗಿದ್ರಿ, ಎಲ್ಲಿಗೆ ಹೋಗಿತ್ತು ಗಾಡಿ, ಯಾವ ಏರಿಯಾಕ್ಕೆ ಹೋಗಿದ್ರಿ ಹೇಳ್ಬಿಡಿ.
ನೋಡಿ.
ಅದು ಏನೋ ಚುನಾವಣೆ ಅಂತ ಕೇಳ್ತಾರೆ, ಕೇಳಿ. ಏನ್ ಚುನಾವಣೆ?
ಹಾ
ಚುನಾವಣೆ ಹೇಳಿ.
ಏನು
ಹಾ ಹಾ ಈಗ ಸರ್ಕಾರಿ ವಾಹನ ಇದು ಲಾಗ್ ಬುಕ್ ಬೇಕು.
ಆಫೀಸ್ ಐಡಿ ಯಾರ್ದು? ಈಗ ನಿಮ್ ಜೊತೆಲಿ ಇರ್ಬೇಕಲ್ರಿ, ಇದು ಫೋನಲ್ಲೆಲ್ಲ ಇರ್ಬೇಕಾದ್ರೆ ಫೋನ್ ಆಫ್ ಆಯ್ತು, ಏನ್ ಮಾಡ್ತೀರಾ?
ಏ ಇಲ್ಲ, ಅದು ಪೊಲೀಸ್.
ಆ ಕಡೆ ಆ ಕಡೆ ಆ ಕಡೆ ಕರ್ನಾಟಕ ಸರ್ಕಾರ ಬರ್ತಾ ಇದೆ ನೋಡಿ. ಹಿಡೀರಿ, ಅದು ಹಿಡೀರಿ. ನೋಡಿ, ಕರ್ನಾಟಕ ಸರ್ಕಾರ ಮತ್ತೊಂದು ಗಾಡಿ ಬರ್ತಾ ಇದೆ, ಮತ್ತೊಂದು ದುರ್ಬಳಕೆ ವಾಹನ ಬರ್ತಾ ಇದೆ ಈಗ ಕರ್ನಾಟಕ ಸರ್ಕಾರ.